ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಗುಂಟೂರು ಮಾರುಕಟ್ಟೆಯ ದಿನಾಂಕ 10 ಏಪ್ರಿಲ್ 2024ನ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 10 ಏಪ್ರಿಲ್ 2024ನ ಗುಂಟೂರು ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳು. ತೇಜ ಒಣಮೆಣಸಿನಕಾಯಿ ಮಿನಿಮಮ್ ಬೆಲೆ ಬಂದು 4800, ಇನ್ನು ಮೀಡಿಯಮ್ ಕ್ವಾಲಿಟಿ 15,000, ಮ್ಯಾಕ್ಸಿಮಮ್ ಬೆಲೆ 20,000. ಬೆಸ್ಟ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು 20,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ತಾಲು ಒಣಮೆಣಸಿನಕಾಯಿ ಕಡಿಮೆ ಬೆಲೆ 2000, ಇನ್ನು ಮೀಡಿಯಮ್ ಕ್ವಾಲಿಟಿ 9000, ಇನ್ನು ಹೆಚ್ಚಿನ ಬೆಲೆ ಬಂದು 40,000. ಮ್ಯಾಕ್ಸಿಮಮ್ ಬೆಲೆ 40,000 ರೂಪಾಯಿ ರೇಟ್ ಎಂಬುದು ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ರೇಟು ಹೋಗಿದೆ. ಇನ್ನು 334 ನಂಬರ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 2500, ಹೆಚ್ಚಿನ ಬೆಲೆ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 16,500, ಮೀಡಿಯಮ್ ಕ್ವಾಲಿಟಿ 10,000. 341 ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 5000, ಮೀಡಿಯಮ್ ಕ್ವಾಲಿಟಿ 12,000, ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 20,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಬಾಡಿಗೆ ಒಣಮೆಣಸಿನಕಾಯಿ ಬಂದು ಲೋ ಕ್ವಾಲಿಟಿ ಒಣಮೆಣಸಿನಕಾಯಿ 4500, ಮೀಡಿಯಮ್ ಕ್ವಾಲಿಟಿ 9000, ಇನ್ನು ಟಾಪ್ ಕ್ವಾಲಿಟಿ 15,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ದೇವನೂರು ಡಿಲ್ಯಾಕ್ಸ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 4000, ಇನ್ನು ಮಧ್ಯಸ್ಥ ಬೆಲೆ ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ 10,000, ಮ್ಯಾಕ್ಸಿಮಮ್ ಬೆಲೆ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ 16,000 ರೂಪಾಯಿ ರೇಟ್ ಎಂಬುದು ದೇವನೂರು ಡಿಲ್ಯಾಕ್ಸ್ ಹೋಗಿದೆ. ಇನ್ನು ನಂಬರ್ 5 ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 1398, ಮೀಡಿಯಮ್ ಕ್ವಾಲಿಟಿ 8000, ಮ್ಯಾಕ್ಸಿಮಮ್ ಬೆಲೆ ಟಾಪ್ ಕ್ವಾಲಿಟಿ 16,000. 273 ನಂಬರ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 18,000, ಕಡಿಮೆ ಬೆಲೆ 10,000, ಇನ್ನು ಮ್ಯಾಕ್ಸಿಮಮ್ ಟಾಪ್ ಕ್ವಾಲಿಟಿ 13,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಬಾಡಿಗೆ ಎಸಿ ಒಣಮೆಣಸಿನಕಾಯಿ ಬಂದು 17,000 ರೂಪಾಯಿ ರೇಟ್ ಎಂಬುದು ನಡೀತಾ ಇದೆ. ಅದೇ ವಿಧವಾಗಿ ತೇಜ ಎಸಿ ಒಣಮೆಣಸಿನಕಾಯಿ ಬಂದು 14,000 ರೂಪಾಯಿ, 341 ಎಸಿ ಒಣಮೆಣಸಿನಕಾಯಿ ಬಂದು 17,000 ರೂಪಾಯಿ ರೇಟ್ ಎಂಬುದು ಇದೆ. ಇಲ್ಲಿ ಓವರಲ್ ಆಗಿ ನಾವು ಅಂತಿಮವಾಗಿ ಗುಂಟೂರು ಕೃಷಿ ಮಾರುಕಟ್ಟೆ ನೋಡಿದರೆ ತಾಲು ಒಣಮೆಣಸಿನಕಾಯಿ ಬಂದು ಮ್ಯಾಕ್ಸಿಮಮ್ ಬೆಲೆ ಹೋಗಿದೆ ಅಂತ ಹೇಳ್ಬೋದು. 40,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಗುಂಟೂರು ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಒಣಮೆಣಸಿನಕಾಯಿ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.